ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ಜಯ. ಇವತ್ತು ನಾನು ನಿಮಗೆ ಯೂಸ್ಫುಲ್ ಆಗಿರೋಂಥ ವೀಡಿಯೋನ ತೊಗೊಂಬರ್ತಾ ಇದ್ದೀನಿ. ಇಷ್ಟು ದಿನ ಅಂತೂ ಅಡುಗೆನೇ ಮಾಡಾಕ್ತಾಯಿದ್ದೆ, ಬಟ್ ಈಗ ನಿಮಗೆ ಯೂಸ್ ಆಗೋವಂಥ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದೇನಂತೀರಾ, ಸವಿನೆನಪು ಅಂತ ಹೇಳಿ ಒಂದು ಥಿಯೇಟರ್ ಓಪನ್ ಆಗಿದೆ. ಅದು ಎಲ್ಲಿ? ಕುಂಬಳಗೋಡಲ್ಲಿ ಪ್ರೈವೇಟ್ ಥಿಯೇಟರ್ ಅಂತ ಹೇಳಿ. ಇಲ್ಲಿ ಸ್ಟಾರ್ಟಿಂಗ್ ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ದರೂ ಇವ್ರನ್ನ ಕೇಳಿದ್ರೆ ಹೇಳ್ತಾರೆ. ಬನ್ನಿ ಈಗ ಒಳಗಡೆ ಹೋಗೋಣ. ನಿಮಗೆ ನೇಮ್ ಬೋರ್ಡು ಕೂಡ ಸೆಟ್ ಮಾಡಿಕೊಡ್ತಾರೆ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಬೋದು. ಇದು ಫುಲ್ ಒಳಗಡೆ ಹೇಗಿರುತ್ತೆ ಅಂತ. ಲೆಫ್ಟ್ ಸೈಡಲ್ಲಿ ಬಂದು ಬರ್ತಡೇ ಸೆಲೆಬ್ರೇಷನ್ ಒಂದು ಸೈಡಲ್ಲಿದೆ. ನೀವು ಮಗುಗೆ ಫೋಟೋಶೂಟ್ ಕೂಡ ಮಾಡಿಸ್ಬೋದು. ಅದಕ್ಕೆ ಹೇಗೆ ಬೇಕೋ ಹಾಗೆ ನಿಮಗೆ ಸೆಟ್ ಮಾಡಿಕೊಡ್ತಾರೆ. ಇಲ್ಲಿ ನೇಮ್ ಬೋರ್ಡು ಕೂಡ ಇದೆ. ಅದಕ್ಕೆಲ್ಲ ಲೈನಿಂಗ್ಸ್ ಸೆಟ್ ಮಾಡಿಟ್ಟಿದ್ದಾರೆ. ಇಲ್ಲಿ ಆಲ್ರೆಡಿ ಇವತ್ತು ಬರ್ತಡೇ ಸೆಲೆಬ್ರೇಷನ್ ನಡೀತಿದೆ. ಅದು ಯಾರ್ದು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲಿ ಸೋಫಾ ಸೆಟ್ಟು ಕೂಡ ಇದೆ, ಮತ್ತು ಥಿಯೇಟರ್ ಥರ ಒಂದು TV screen ಇದೆ. ಇವರೇ ಕಲಾಕಾಂತರಾಜ್ ಅಂತ ಹೇಳಿ ಈ ಅಂಗಡಿ ಓನರು. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾವು ಓನಾಗಿ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ಮೇಲೆ ನಮಗಿಷ್ಟ ಆಗಿದ್ದಕ್ಕೆ ನಾವು ಹೇಳ್ತಾ ಇರೋದು. ಬನ್ನಿ ಈಗ ಏನೇನು ಅದರಿಂದ ಬೆನಿಫಿಟ್ ಇದೆ ಅಂತ ಕೇಳೋಣ.
ಇಲ್ಲಿ ನೀವು ಬರ್ತಡೇ ಮಾಡ್ಕೋಬೋದು, ಮಾಮ್ ಟು ಬಿ ಮಾಡ್ಕೋಬೋದು, ಕಪಲ್ಸ್ ಪ್ರಪೋಸಲ್ ಮಾಡ್ಕೋಬೋದು, ಮತ್ತೆ ಮೂವೀಸ್ ನೋಡ್ಬೋದು. ಮೂವೀಸಲ್ಲಿ ನಿಮಗೆ ಸೌಂಡ್ಸ್ ಎಲ್ಲ ಥಿಯೇಟರ್ಸ್ ಫೀಲಿಂಗೇ ಇದೆ. ಬಂದು ನೀವು ಯಾವ ಥರ ಬೇಕು ಡಿಸೈನ್ ಬೇಕಾದ್ರೂ ನಾವು ಎಲ್ಲ ರೆಡಿ ಮಾಡ್ಕೊಡ್ತೀವಿ. ಬನ್ನಿ.
ಪ್ರೈಸ್ ಎಲ್ಲ ಹೆಂಗೆ? ಒನ್ ಅವರ್ಗೆ ಹೆಂಗೆ, ಒನ್ ಡೇಗೆ ಹೆಂಗೆ?
ಟೂ ಮೆಂಬರ್ಸ್ಗೆ 750 ಇದೆ ಒನ್ ಅವರ್ಗೆ.
ಹ್ಞೂ ಹ್ಞೂ
ಒನ್ ಅವರ್ಗಿನ ನೀವು ಜಾಸ್ತಿ ಬೇಕು ಅಂದ್ರೆ ಅದು ಟೈಮಿಂಗ್ಸ್ ಆ್ಯಡ್ ಆಗುತ್ತೆ.
ಹ್ಞೂ
ಮತ್ತೆ ಒಂದು ಪರ್ಸನ್ಗೆ ಎಕ್ಸ್ಟ್ರಾ 150 ಆ್ಯಡ್ ಆಗುತ್ತೆ.
ಹ್ಞೂ ಓಕೆ, ಅಷ್ಟೇನಾ? ಇನ್ನೂ ಏನಾದರೂ ಹೇಳೋದಿದೆಯಾ? ನೀನು ಕಲಾ ಏನಾದರೂ ಹೇಳಿ.
ಹೇಳ್ತೀನಿ. ಮತ್ತೆ ಇಲ್ಲಿ ಒಳಗಡೆ ಎಂಟ್ರಿ ಆದ್ರೆ ನಿಮ್ಗೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ಯಾವುದೇ ತೊಂದರೆ ಆಗಲ್ಲ.
ಹ್ಞೂ
ಹೊರಗಡೆ ಸೌಂಡ್ ಆಗ್ಲಿ, ಬೇರೆ ಪರ್ಸನ್ ಬರೋದಾಗ್ಲಿ ಅದೆಲ್ಲ ಯಾವ್ದು ಇರೋದಿಲ್ಲ. ಓನ್ಲಿ ಪ್ರೈವೇಟ್, ನಿಮ್ಗೆ ಪ್ರೈವೇಟ್ ಥಿಯೇಟರ್ ಯಾವ ತರ ಫೀಲಿಂಗ್ ಇರುತ್ತೋ ಅದೇ ತರ ಫೀಲಿಂಗ್ ಇದೆ.
ಹ್ಞೂ
ಬನ್ನಿ.
ಹ್ಞೂ ನಾವು ನೋಡಿದ್ವಿ, ಒಳಗಡೆ ಬಂದರೆ ಆಚೆ ಹೋಗೋಕ್ಕೆ ಮನಸ್ಸಿರಲ್ಲ. <laughs> Thank you ಅಣ್ಣ.
ಕೇಳೋದ್ರಲ್ವ ನೀವೇ ಅವ್ರ ಬಾಯಿಂದ ಏನೇನು ಬೆನಿಫಿಟ್ ಇದೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಬಂದ ಮೇಲೆ ಗೊತ್ತಾಗೋದು ಅದ್ರ ಫೀಲ್ ಏನು ಅಂತ. ನೀವು ಇಲ್ಲಿ ಬುಕ್ ಮಾಡದೇ ಇದ್ರೂ ಪರವಾಗಿಲ್ಲ, ಬಂದು ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ಅದ್ರ ಅನುಭವ ಆಗುತ್ತೆ. ಮತ್ತು ಇಲ್ಲಿ ನಿಮಗೆ ಯಾವ ಫಿಲಿಮ್ ಬೇಕೋ ಅದನ್ನು ಸೆಟ್ ಮಾಡಿಕೊಂಡು ಹಾಕೊಂಡು ಆರಾಮಾಗಿ ನೋಡ್ಬೋದು. ಇಲ್ಲಿ AC ಕೂಡ ಇದೆ. ಕಾಮಾಗಿ ಕೂಲಾಗಿ ಆರಾಮಾಗಿ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಇದು ಡೋರ್ ಕ್ಲೋಸ್ ಆದಮೇಲೆ ಎಂಟ್ರೆನ್ಸು. ಇದು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಂಥ ಜಾಗ. ನಿಮ್ಗೆ ಆಗಲೇ ತೋರಿಸ್ದೆ ನಾನು. ನಿಮ್ಗೆ ಹೇಗೆ ಬೇಕೋ ಹಾಗೆ ಲೈಟಿಂಗ್ಸು ಕೂಡ ಇದೆ. ಇದು ಫ್ರಂಟಲ್ಲೇ ಬರ್ತಡೇ ಸೆಲೆಬ್ರೇಷನ್ ಇದೆ. ಮತ್ತು ಅದ್ರ ಮುಂದೆ ಬಂದರೆ ಈಗ ಸೋಫಾ ಇದೆ. ಸೋಫಾನು ಅಷ್ಟೇ ಸಖತ್ತಾಗಿದೆ, ಕೂತ್ಕೊಂಡ್ರೆ ಎದೊಳಕ್ಕೆ ಮನ್ಸು ಬರಲ್ಲ, ಈ ಥರ ಇದೆ. ಒಳಗಡೆ ಲೈಟಿಂಗ್ಸ್ ಆಗಲಿ, ಕೂಲಾಗಿ ಅದು AC ಇರೋದ್ರಿಂದ ಆಗಲಿ ಕೂಲಾಗಿದೆ. ಒಂದಿಷ್ಟು ಸ್ಪ್ರೆಡ್ ಆಗೋದಾಗಲಿ ಏನೂ ಆಗಲ್ಲ. ಮೂವೀಸು ಅಷ್ಟೇ, ಸಿನಿಮಾದಲ್ಲಿ ಹೇಗೆ ಥಿಯೇಟ್ರಲ್ಲಿ ಹೋಗಿ ನೋಡ್ತೀವಿ ಸಿನಿಮಾನ, ಅದೇ ಥರ ಫೀಲ್ ಬರುತ್ತೆ.
Happy birthday to you, happy birthday to you, I wish you happy birthday to you Jeevan. Cut ಮಾಡಿ. Okay, ನೀವೇ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನೀವಿಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋರು ನೇಮ್ ಕೂಡ TV screen ಮೇಲೆ ಬರೋ ಥರ ಮಾಡ್ತಾರೆ. ಮತ್ತು ಅದೇ ಹೆಸ್ರಿನಲ್ಲಿ ಸ್ಪೀಕಿಂಗಲ್ಲಿ ನಿಮಗೆ ಸೆಲೆಬ್ರೇಷನ್ನ ಸಾಂಗ್ನ ಸೆಟ್ ಮಾಡಿಕೊಡ್ತಾರೆ. ನೀವು ಯಾವುದೇ ಹೆಸರು ಆದರೂ ಪರವಾಗಿಲ್ಲ, ಅದೇ ಹೆಸರಿಂದನೇ ಸೆಲೆಬ್ರೇಷನ್ ಮಾಡ್ಕೊಂಡು ಕೊಡೋ ಥರ ಅವ್ರು ಮಾಡಿಕೊಡ್ತಾರೆ. ಇಲ್ಲಿ ಯಾವುದೋ ಮಗುದು ಫೋಟೋಶೂಟ್ ಕೂಡ ನಡೀತಾಯಿತ್ತು. ನಾವು ಸೆಲೆಬ್ರೇಷನ್ ಮಾಡ್ಕೊಂಡಾದ್ಮೇಲೆ ಅವ್ರ ಫೇಸ್ ತೋರಿಸ್ಬೇಡ್ರಿ ಪಾಪುದು ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಈಗ ಕೇಳಿದ್ರಲ್ಲ ಅವ್ರ ಬಾಯಿಂದನೇ ಏನೇನು ಬೆನಿಫಿಟ್ ಇದೆ, ಏನೇ ಯಾರ್ಯಾರು ಇಲ್ಲಿ ಸೆಲೆಬ್ರೇಷನ್ ಮಾಡ್ಕೋಬೋದು ಅಂತ. ಇನ್ಯಾಕೆ ತಡ, ಬನ್ನಿ ಇಲ್ಲಿ ಬುಕ್ ಮಾಡಿ, ನೀವು ಎಂಜಾಯ್ ಮಾಡಿ. ಮತ್ತು ಈಗ ನ್ಯೂ ಇಯರ್ ಬರ್ತಿದೆ, ಸೆಲೆಬ್ರೇಷನ್ ಕೂಡ ಮಾಡ್ಕೊಳ್ಳೋರು ಹೋಗಿ ಮಾಡ್ಕೊಬೋದು. ಇದೆಲ್ಲಿ ಬರುತ್ತೆ ಅನ್ನೋದಾದರೆ ಕೆಂಗೇರಿ ಸೈಡಿಂದ ಬರ್ತಾ ಕುಂಬಳಗೋಡು ಅಂತ ಬರುತ್ತೆ. ಅಲ್ಲಿ ರಾಮೋಳಿ ಗೇಟ್ ಪಾಸ್ ಆಗ್ತಿದ್ದಂಗೆ ಲೆಫ್ಟ್ ಸೈಡೇನೆ ಪೊಲೀಸ್ ಸ್ಟೇಷನ್ ಇದೆ. ಅದ್ರ ಮುಂದೆ ಪಾಸ್ ಆಗ್ತಿದ್ದಂಗೆ ಒಂದು ಹಂಪ್ಸ್ ಸಿಗುತ್ತೆ. ಹಂಪ್ಸ್ ಪಾಸ್ ಆಗ್ತಿದ್ದಂಗೆ ಇದೇ ಕುಂಬಳಗೋಡು ಬಸ್ ಸ್ಟಾಪು. ನೀವು ಬಸ್ಸಲ್ಲೇ ಬರೋದಾದರೂ ಇದೇ ಸ್ಟಾಪಲ್ಲೇ ಇಳಿದು ರೋಡ್ ಕ್ರಾಸ್ ಮಾಡಬೇಕಷ್ಟೇ. ಬಿಡದಿ ಸೈಡಿಂದ ಬರ್ತಾನೂ ಕೂಡ ಇದೇ ಸ್ಟಾಪಲ್ಲೇ ಇಳ್ಕೊಬೋದು. ಆ ಸೈಡಿಂದ ಬರೋರಾದರೆ ರಾಮೋಳಿ ಗೇಟು, ದೊಡ್ಡಲ್ಮರ ಹಿಂಗಿಂದ ಬರೋರಾದರೆ ರಾಮೋಳಿ ಗೇಟಲ್ಲಿ ಇಳ್ಕೊಂಡು ನೆಕ್ಸ್ಟ್ ಬಿಡದಿ ಕಡೆ ಹೋಗೋ ಬಸ್ಗಳ್ಗೆ ಹತ್ಕೊಂಡ್ಬಂದರೆ ಕುಂಬಳಗೋಡೆ ಬಸ್ ಸ್ಟಾಪ್ ಸಿಗುತ್ತೆ. ನೀವೆಲ್ಲೂ ಅಡ್ರೆಸ್ ಹುಡ್ಕೋ ಅವಶ್ಯಕತೆಯೇ ಇಲ್ಲ, ಬಸ್ ಸ್ಟಾಪಲ್ಲೇ ಇರುತ್ತೆ. ಒಂದು 10-20 ಹೆಜ್ಜೆ ಮುಂದೆ ಬರ್ತಿದ್ದಂಗೆ ರೋಡ್ ಕ್ರಾಸ್ ಮಾಡಿ ಇಲ್ಲೇ ಅಂಗಡಿ ಕೂಡ ಇದೆ. ಇದೇ ನೋಡ್ತಾ ಇರ್ಬೋದು. ಇಲ್ಲೇ ಗಾಡಿನ ಸೈಡಿಗೆ ಹಾಕಿ ನಾವು ಹೋಗ್ತಾ ಇದ್ದೀವಿ. ಇಲ್ಲೊಂದು ಬೇಕ್ರಿ ಕೂಡ ಇದೆ, ಬೇಕ್ರಿ ಜ್ಯೂಸ್ ವರ್ಲ್ಡ್ ಅಂತ ಹೇಳಿ ಕುಂಬಳಗೋಡು ಗ್ರಾಮ ಅಂತ ಕೂಡ ಇಲ್ಲಿ ಬೋರ್ಡ್ ಇದೆ. ನೀವು ಹುಡ್ಕೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ಸ್ಟೆಪ್ಗಳನ್ನ ಹತ್ಕೊಂಡು ಹೋಗ್ತಿದ್ದಂಗೆ ಒಂದು ಬೇಕ್ರಿ ಸಿಗುತ್ತೆ. ನೀವು ಕೇಕ್ ಕೂಡ ಇಲ್ಲೇ ಆರ್ಡರ್ ಮಾಡ್ಬೋದು. ಅವರೇ ಸಜೆಸ್ಟ್ ಮಾಡ್ತಾರೆ ಎಲ್ಲಿ ಬೇಕ್ರಿನಲ್ಲಿ ಕೇಕ್ ಚೆನ್ನಾಗಿದೆ ಅಂತ. ಆದರೂ ನೀವು ಈ ಸ್ಟೆಪ್ನ ಹತ್ಕೊಂಡು ಹೋಗ್ಬೇಕಾದ್ರೆ ಜೆಂಟ್ಸ್ದೊಂದು ಪಾರ್ಲರ್ ಸಿಗುತ್ತೆ ರೈಟ್ ಸೈಡಿಗೆ. ಅದನ್ನ ಬಿಟ್ಟು ಇನ್ನೊಂದು ಸ್ಟೆಪ್ ಹತ್ಕೊಂಡು ಹೋಗ್ತಿದ್ದಂಗೆ ಅಂಗಡಿ ಎಂಟ್ರೆನ್ಸು. ಇವ್ರ ಪಾರ್ಲರ್ ಕೂಡ ಇದೆ ಮತ್ತು ಜ್ಯುವೆಲರಿ ವರ್ಕ್ ಕೂಡ ಇದೆ, ಲಕ್ಷ್ಮೀ ಜ್ಯುವೆಲರಿ ಅಂತ ಹೇಳಿ. ಇಲ್ಲಿ ನೀವು ಮೇಕಪ್ ಕೂಡ ಮಾಡಿಸ್ಕೊಂಡು ಸೆಲೆಬ್ರೇಷನ್ ಮಾಡ್ಕೊಳ್ಳೋದ್ರಿಂದ ಮುಂಚೆನೇ ಹೇಳಿದ್ರೆ ಅವರೇ ಮೇಕಪ್ ಕೂಡ ಮಾಡಿಕೊಡ್ತಾರೆ. ಅವ್ರ ಹೆಸರು ಕಲಾ ಅಂತ ಹೇಳಿ. ಈಗ ಇಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು ನೋಡಿದಾಗ ಎದುರುಗಡೆ ಆಪೋಸಿಟು ಪ್ರೆಸ್ಟೀಜ್ ಅಂತ ಹೇಳಿ ಒಂದು ಶೋರೂಮ್ ಕೂಡ ಇದೆ.
ಮತ್ತು ಮೆನ್ಸ್ದು ಬಟ್ಟೆ ಅಂಗಡಿ ಕೂಡ ಇದೆ. ಈ ಅಂಗಡಿ ಹತ್ರ ನಿಂತ್ಕೊಂಡು ನೋಡಿದ್ರೆ ಬಸ್ ಸ್ಟಾಪು ಕೂಡ ನಿಮ್ಗೆ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಆರಾಮಾಗಿ ಬರ್ಬೋದು, ಹುಡ್ಕೋ ಅವಶ್ಯಕತೆಯೇ ಇಲ್ಲ. ಇದೇ ಬಸ್ ಸ್ಟಾಪು. ಆ ಸೈಡಿಂದ ಬಂದರೆ ಕೆಂಗೇರಿ ಸೈಡಿಂದ ಆ ಬಸ್ ಇದೆಯಲ್ಲ ಸ್ಕೂಲ್ ಬಸ್ಸು, ಅಲ್ಲೇ ಇಳ್ಕೊಬೋದು. ಮತ್ತು ಬಿಡದಿ ಸೈಡಿಂದ ಬರೋದಾದರೆ ಈ ಸೈಡ್ ಇಳ್ಕೊಂಡು ರೋಡ್ ಕ್ರಾಸ್ ಮಾಡೋಂಗೆ ಇಲ್ಲ. ಒಂದು 10-20 ಹೆಜ್ಜೆ ಮುಂದೆ ಬಂದ್ರೇ ಇವ್ರ ಅಂಗಡಿ ಇದೇ. ಸ್ಟೆಪ್ಪು ಹತ್ಕೊಂಡು ಬರ್ಬೋದು. ಮತ್ತು ಇಲ್ಲಿ ಬರ್ತಡೇ ಅಂತೂ ಸೆಲೆಬ್ರೇಷನ್ ಮಾಡ್ಕೊಳ್ಳೋರ್ಗಂತೂ ಸವಿ ನೆನಪು ಅಂತ ಹೇಗೆ ಹೆಸ್ರಿದೆಯೋ ಅದು ಸಿಹಿಯಾದ ನೆನಪುಗಳು ನಿಮಗೆ ಮೈಂಡಲ್ಲಿ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ಇದ್ರ ಓಪನಿಂಗ್ ಸೆರೆಮನಿಗೆ ನಿರಂಜನ್ ದೇಶಪಾಂಡೆ ಮತ್ತು ಅವರ ಧರ್ಮಪತ್ನಿ ಕೂಡ ಬಂದಿದ್ದರು. ಇದು ನಮ್ಮ ಫ್ಯಾಮಿಲಿ. ನಾವಿಲ್ಲಿ ಸೆಲೆಬ್ರೇಷನ್ ಮಾಡಿಕೊಂಡು ತುಂಬಾ ಖುಷಿ ಆಯಿತು ನಮಗೆ. ಈಗ ನನ್ನ ಮಗಂಗೆ 14 ತುಂಬ 15 ವರ್ಷ ಬಿತ್ತು. ಇಷ್ಟು ಗ್ರ್ಯಾಂಡಾಗಿ ಯಾವತ್ತೂ ಸೆಲೆಬ್ರೇಷನ್ ಮಾಡ್ಕೊಂಡಿರಲಿಲ್ಲ. ಬಟ್ ಕಮ್ಮಿ ಪ್ರೈಸಿಗೂ ಬರ್ತಡೇ ಸೆಲೆಬ್ರೇಷನ್ ಇಷ್ಟು ಗ್ರ್ಯಾಂಡಾಗಿ ಮಾಡ್ಕೋಬೋದು ಅಂತ ಇಲ್ಲಿ ಬಂದಮೇಲೆ ಗೊತ್ತಾಗೋದು. ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ತುಂಬ ಇಷ್ಟಪಡ್ತೀರಾ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವರ ಅಡ್ರೆಸ್, ಇವ್ರನ್ನ ಫೋನ್ ನಂಬರ್ನ ಲಾಸ್ಟಲ್ಲಿ ಹಾಕಿರ್ತೀನಿ. ನೀವು ಫಸ್ಟ್ ನಂಬರ್ ಇದೆಯಲ್ಲ 8884813306 ಅಂತ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಅದೇನಾದ್ರು ಫೋನ್ ಪಿಕ್ ಮಾಡಲಿಲ್ಲ ಅಂದರೆ ಇನ್ನೊಂದು ನಂಬರ್ ಇದೆ 9742279402 ಅಂತ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಆರಾಮಾಗಿ ಹೋಗ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ತುಂಬ ಯೂಸ್ಫುಲ್ ವಿಡಿಯೋ ಅಂತಲೂ ಅನ್ಕೊತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ಆ ನಿಯರ್ ಎಲ್ಲ ಆ ಸರೌಂಡಿಂಗಲ್ಲಿ ಯಾರ್ಯಾರಿದ್ದಾರೆ ಒಂದು ಸಲ ವಿಸಿಟ್ ಮಾಡಲಿ. ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋರು ಕೂಡ ಆರಾಮಾಗಿ ಹೋಗಿ ಮಾಡ್ಕೊಳ್ಳಿ ಕಮ್ಮಿ ಪ್ರೈಸಲ್ಲಿ. ಇದು ನಾನು ನನ್ನ ಮನಸ್ಸಿಂದ ಹೇಳ್ತಾ ಇರೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಗೆ ಗೊತ್ತಿರೋರು ಯಾರಾದರೂ ಆ ಸರೌಂಡಿಂಗಲ್ಲಿದ್ದರೆ ವಿಡಿಯೋನ ಶೇರ್ ಮಾಡಿ. Thank you, bye bye.